ಚಿತ್ರದುರ್ಗ ಜಿಲ್ಲಾ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಂಭಾಗದಲ್ಲಿ ಸಾರ್ವಜನಿಕರು ಮುಖ್ಯ ದ್ವಾರದಲ್ಲಿ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸುವುದರಿಂದ ಇಲ್ಲಿಯ ಆಸ್ಪತ್ರೆಗೆ ಬರುವಂತಹ ರೋಗಿಗಳಿಗೆ ಹಾಗೂ ಅದರಲ್ಲೂ ಮಹಿಳಾ ಗರ್ಭಿಣಿಯರು ಮತ್ತು ಮಕ್ಕಳನ್ನು ಕರೆದುಕೊಂಡು ಬರುವಂತಹ ತಾಯಂದಿರಿಗೆ ಓಡಾಡಲು ತೊಂದರೆ ಆಗುತ್ತಿದ್ದು ಮತ್ತು ತುರ್ತು ವಾಹನಗಳಿಗೆ ಅನಾನುಕೂಲ. ಈ ಬಗ್ಗೆ ಯಾಕೆ ಆಡಳಿತ ಅಧಿಕಾರಿಗಳು ಈ ಕಡೆ ಗಮನ ವಹಿಸಿಲ್ಲ ಅನ್ನುವಂಥದ್ದು ಪ್ರಶ್ನೆ ಎಂದು KRS ಪಕ್ಷದ ರಾಜ್ಯ ಕಾರ್ಯನಿರ್ವಾಹಕ ಸದಸ್ಯ ಮಹೇಶ್ ನಗರಂಗೆರೆ ಫೇಸ್ಬುಕ್ ಲೈವ್ ಮಾಡಿ ಜಿಲ್ಲಾಧಿಕಾರಿಗೆ ಹಾಗೂ ಹಾಸ್ಪಿಟಲ್ ಹಿರಿಯ ಅಧಿಕಾರಿಗಳು ಕೂಡಲೇ ಇದನ್ನು ಸರಿಪಡಿಸಿ ಎಂದು ತಿಳಿಸಿದರು.
ಈ ರೀತಿ ಪಾರ್ಕಿಂಗ್ ಮಾಡೋದು ಎಷ್ಟು ಸಮಸ್ಯೆ ಗೊತ್ತಿಲ್ಲ. ಸಮ್ ನೋಡಿ, ಮಾರ್ಕ್ ಸಮಂಜಸ ಈ ರೀತಿಯ ಒಂದು ವೇ- ವಾಹನಗಳು ಸಹ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಮುಂಭಾಗದಲ್ಲಿ ನಿಲ್ಲಿಸುವಂಥದ್ದು ಎಷ್ಟು ಸರಿ? ಇದಕ್ಕೊಂದಿಷ್ಟು ಯಾರಾದರೂ ಒಬ್ಬರಿಗೆ ಇಲ್ಲಿ ಗೈಡ್ ಮಾಡುವಂಥವ್ರು ಒಬ್ಬರನ್ನ ಸಿಬ್ಬಂದಿಯನ್ನು ನೇಮಿಸಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿ. ಇದು ಅನುಕೂಲಕ್ಕಿಂತ ಅನನುಕೂಲ ಹೆಚ್ಚಾಗಬಾರ್ದು. ಇಲ್ಲಿ ನೋಡಿದ್ರೆ ನಮಗೆ ಹಾಗೆ ಅನಿಸ್ತಿದೆ. ಇಲ್ಲಿ ಬರುವಂಥ ಆ, ಏನು ರೋಗಿಗಳು ಅಥವಾ ಸಾರ್ವಜನಿಕರು ಆಸ್ಪತ್ರೆಗೆ ಬಂದರೆ ತೋರಿಸ್ಕೊಂಡು ಹೋಗುವಂಥ ಸಂದರ್ಭ ಇರೋದಕ್ಕಿಂತ ಹೆಚ್ಚಿಗೆ ಅನನುಕೂಲ ಆಗುವಂಥ ಸಂದರ್ಭಗಳು ಆಗ್ಬೋದು, ಆಗ್ತಾ ಇದೆ. ಆ ರೀತಿಯಲ್ಲಿ ಈ ರೀತಿಯಲ್ಲಿ ಕಾಣ್ತಾ ಇದೆ. ದಯವಿಟ್ಟು ಇದನ್ನ ಸರಿಪಡಿಸ್ತೀರಾ ಅನ್ನೋ ಒಂದು ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಾದಂತಹ ಶ್ರೀ ವೆಂಕಟೇಶ್ ಅವರಿಗೆ ನಾನು ಈ ಗಮನಕ್ಕೆ ತರ್ತಾ ಇದ್ದೀನಿ. ಹಾಗೂ ಇಲ್ಲಿಯ ಆ, ಆಡಳಿತಾಧಿಕಾರಿಯಾದಂತಹ ಡಾಕ್ಟರ್ ಸರ್ಜನ್ ಆಗಿರೋ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರುವಂಥ ರವೀಂದ್ರ ಸರ್, ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ಒಂದಿಷ್ಟು ಈ ವ್ಯವಸ್ಥೆನ ಸ್ವಲ್ಪ ಸರಿಪಡಿಸಿ. ತುಂಬ ಕಷ್ಟ ಆಗುತ್ತೆ. ನಾನು ಇವತ್ತು ನಾನು ಯಾಕೆ ಲೈವ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಎರಡು ದಿವಸ ಆಯಿತು ನಾನು ಇಲ್ಲಿ ಹಾಸ್ಪಿಟಲಲ್ಲಿ ಇದ್ದೀನಿ, ನಿನ್ನೆಯಿಂದ ಇದ್ದೀನಿ. ನಾನು ಏನೋ ನೆನ್ನೆ ಒಂದು ದಿವಸ ಮಟ್ಟಿಗೆ ಇದೆ. ಯಾಕಂದರೆ ಸಾಮಾನ್ಯವಾಗಿ ಯಾರು ಲೈವ್ ಮಾಡಿದ್ರೆ ಅವತ್ತೊಂದು ದಿವಸ ಬಂದಿರುತ್ತೆ, ಅವತ್ತೇನೋ ಅನಿವಾರ್ಯವಾಗಿರುತ್ತೆ ವೆಹಿಕಲ್ಸು, ಅದನ್ನೇ ಇವರು ಲೈವ್ ಮಾಡ್ತಾರೆ ಅನ್ನೋವಂಥ ಆ, ಇಟ್ಕೊಳ್ತಾರೆ ಅನ್ನೋ ಉದ್ದೇಶಕ್ಕೆ ನಾನು ಮಾಡಲಿಲ್ಲ. ನೋಡೋಣ ಇವತ್ತು ಏನಾದರೂ ಅದೇ ರೀತಿ ಬರುತ್ತಾ ಅಂತ ಎರಡು ದಿವಸ ಕಾದ್ಬಿಟ್ಟು ಇವತ್ತು ನಾನು ನೋಡಿದೆ. ಎರಡು ದಿವಸಕ್ಕೆ ಸಮ ಸಾಮಾನ್ಯವಾಗಿ ಅದೇ ಅದೇ ವ್ಯವಸ್ಥೆ. ಅರೇ ಬ್ರದರು, ಇಲ್ಲಿ ಇಲ್ಲಿ ನಿಲ್ಲಿಸಿದ್ರೆ ಹೆಂಗ್ರಿ ಓಡಾಡ್ತಾರೆ ನೋಡಿ. ಲೈವ್ ಮಾಡ್ತಾ ಇದ್ದೀನಿ ನೋಡಿ, ಅದನ್ನೇ ಇದೇ ವಿಚಾರನ ಮಾಡ್ತಾ ಇದ್ದೀನಿ. ಅದು ಸರಿನಾ? ನೀವು ಪಬ್ಲಿಕ್ ಓಡಾಡೋದು ಜಾಗ ಮೇನ್ ರೋಡಲ್ಲಿ ಬಿಡೋದು ಸರಿನಾ? ಆ? ನೋಡಿ, ನಮ್ಮ ಜನರು ಅಷ್ಟು ಅವ್ರಿಗಿದಿಲ್ಲ. ವೆಹಿಕಲ್ಗಳಿಗೆ ಬಿಟ್ಟರೆ ಇಲ್ಲಿ ಹೆಂಗ್ ಓಡಾಡ್ತಾರೆ ಜನ ಅಂತ ಹೇಳೋದು ಜ್ಞಾನ ಇಲ್ವಾ? ಸಾಮಾನ್ಯ ಜ್ಞಾನನೂ ಇಲ್ಲ ನಮ್ಮ ಪಬ್ಲಿಕ್ಕಿಗೂ ಸಹ. ಇದು ಈ ವ್ಯವಸ್ಥೆ ಇದೆ. ದಯವಿಟ್ಟು ಇದನ್ನ ಸರಿಪಡಿಸ್ತೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಮಸ್ಕಾರ.